ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ಬಂದು ತಮ್ಮನಲ್ಲೇ ಹೇಳಿದ್ದೀನಿ, ಕರುಂಗಲಿ ಮಾಲ. ಸೊ ಈ ಒಂದು ಕರುಂಗಲಿ ಮಾಲೆಯನ್ನು ತುಂಬ ಜನ ಇವಾಗ ವೇರ್ ಮಾಡ್ತಾ ಇದ್ದಾರೆ. ಸೊ ಇದು ಮನೆಯಲ್ಲಾಗಿರಬಹುದು, ಮನಸ್ಥಿತಿನಲ್ಲಾಗಿರಬಹುದು, ಯಾವುದೇ ರೀತಿಯ ನೆಗೆಟಿವಿಟಿ ಇತ್ತು ಅಂತಂದರೆ ಅದನ್ನು ಬೇಗನೆ ಹೋಗಲಾಡಿಸುತ್ತೆ ಅಂತ ಹೇಳಿ ಅತಿ ಹೆಚ್ಚಾಗಿ ತಮಿಳು ನಟರು ಇದನ್ನು ಜಾಸ್ತಿ ವೇರ್ ಮಾಡಿರೋದನ್ನು ನೋಡ್ತೀವಿ. ತಮಿಳುನಾಡಿನಲ್ಲಿ ಇದೊಂದು ಒಂದು ಆಧ್ಯಾತ್ಮಿಕತೆಯನ್ನು ಒಂದು ಗ್ರಹಿಸುತ್ತೆ, ನಮ್ಮ ಒಂದು ನೆಗೆಟಿವಿಟಿನ ಇದು ದೂರ ಮಾಡುತ್ತೆ, ಮಕ್ಕಳಲ್ಲಿ ಓದನ್ನು ಇದು ಹೆಚ್ಚು ಮಾಡುತ್ತೆ. ಯಾವಾಗಲೂ ಕೂಡ ನಾವು ಪಾಸಿಟಿವಿ ಪಾಸಿಟಿವಿಟಿಯಾಗಿ ಪಾಸಿಟಿವಿಟಿಯಾಗಿ ನಾವು ನಡ್ಕೊಳ್ಬೋದು ಅಂತ ಹೇಳಿ ಈ ಒಂದು ಆ ಕರುಂಗಲಿ ಮಾಲೆಯನ್ನು ಧರಿಸ್ತಾರೆ. ಸೊ ಇವಾಗಲೂ ಕೂಡ ಇದು ಕರ್ನಾಟಕದಲ್ಲಿ ಅತಿ ಹೆಚ್ಚು ಪ್ರಚಲಿತವಾಗ್ತಾ ಇದೆ, ಎಲ್ಲರೂ ಕೂಡ ವೇರ್ ಮಾಡ್ತಾ ಇದ್ದಾರೆ. ಸೊ ಇದರಲ್ಲಿ ಡ್ಯೂಪ್ಲಿಕೇಟು ಇರುತ್ತೆ ಮತ್ತು ಒರಿಜಿನಲ್ಲು ಇರುತ್ತೆ. ಸೊ ಅದನ್ನು ನಾವು ನೋಡಿ ಚೆಕ್ ಮಾಡಿ ತೊಗೋಬೇಕಾಗಿರುತ್ತೆ. ಟ್ರಸ್ಟೆಡ್ ಯಾರು ಇರ್ತಾರೆ ಅವ್ರನ್ನ ನೋಡಿ ನಾವು ತೊಗೋಬೇಕಾಗಿರುತ್ತೆ. ಸೊ ಇವಾಗ ಕರುಂಗಲಿ ಮಾಲಾ ಇದ್ರ ಬಗ್ಗೆ ಒಂದು ಸ್ವಲ್ಪ ವೀಡಿಯೋನ ತಿಳ್ಕೊಂಡ್ಬಿಡೋಣ. ಯಾರಾದರೂ ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ವೀಡಿಯೋನ ಶೇರ್ ಮಾಡಿ. ಕರುಂಗಲಿ ಮಾಲಾ ಇದು ಒಂದು ಮರದಿಂದ ಮಾಡುವಂತಹ ಒಂದು ಮಣಿಗಳಾಗಿರುತ್ತೆ. ಇದಕ್ಕೆ ನೂರ ಎಂಟು ಮಣಿಗಳನ್ನು ಸೇರಿಸಿ ಈ ಒಂದು ಮಾಲೆಯನ್ನು ಮಾಡಿರ್ತಾರೆ. ಇದನ್ನು ನಾವು ಯೂಸ್ ಮಾಡೋದು, ಇದನ್ನು ನಾವು ಬಳಸ್ತಾ ಇದ್ದೀವಿ ಅಂತಂದರೆ ನಮ್ಮ ಮನಸ್ಸಿನಲ್ಲಿ ಒಂದು ಧನಾತ್ಮಕ ಶಕ್ತಿಯನ್ನು ರೂಪಿಸಿರುತ್ತೆ, ಮನೆಯಲ್ಲಿರುವಂತಹ ಋಣಾತ್ಮಕ ಶಕ್ತಿಯನ್ನು ಇದನ್ನು ಹೋಗಲಾಡಿಸುತ್ತೆ. ಸೊ ಒಂದು ಮಾಲೆಯನ್ನು ತಗೊಂಡ್ರೆ ಮನೆಯಲ್ಲಿರುವಂತಹ ಗಂಡ, ಹೆಂಡತಿ, ಪುರುಷರು, ಮಹಿಳೆಯರು ಮತ್ತು ಮಕ್ಕಳು ಇದನ್ನು ಯೂಸ್ ಮಾಡ್ಬೋದಾಗಿರುತ್ತೆ. ಆದರೆ ಆರು ವರ್ಷದಿಂದ ಒಳಗಿರೋ ಮಕ್ಕಳಿಗೆ ಈ ಒಂದು ಮಾಲೆಯನ್ನು ಹಾಕಬಾರ್ದು. ಹಾಗೆ ಆ ಪ್ರೆಗ್ನೆಂಟ್ ಇರುವಂತಹ ಲೇಡೀಸ್ ಏನಿರ್ತಾರೆ ಅವರು ಈ ಒಂದು ಮಣಿಯನ್ನು ಹಾಕಬಾರ್ದು, ಕರುಂಗಲಿ ಮಾಲೆಯನ್ನು ಧರಿಸಬಾರ್ದು. ಸೊ ಈ ಒಂದು ಮಣಿಯನ್ನು ನಾವು ಮೊದಲನೇ ಬಾರಿಗೆ ಮನೆಗೆ ತಂದು ಇದನ್ನು ವೇರ್ ಮಾಡಬೇಕು ಅಂತಂದರೂ ಕೂಡ ಕೆಲವೊಂದಷ್ಟು ರೂಲ್ಸ್ ರೆಗ್ಯುಲೇಷನ್ಸ್ ಇದೆ. ಏನಪ್ಪ ಅಂತಂದರೆ ಮನೆಗೆ ಬಂದ ತಕ್ಷಣ ಅದನ್ನು ನಾವು ಆ ಮಾಲೆಯನ್ನು ಧರಿಸ್ಕೋಬೇಕು ಅನ್ನೋದಕ್ಕೂ ಮುಂಚೆನೇ ನಾವು ಇದನ್ನು ನೀರಲ್ಲಿ ನೆನೆಸಿ ಇಡಬೇಕಾಗಿರುತ್ತೆ. ಸೊ ನೀರಲ್ಲಿ ನೆನೆಸಿ ಅಂತ ಅಂದರೆ ಮಾಮೂಲಿ ಬೋರ್ವೆಲ್ ನೀರು, ನಲ್ಲಿ ನೀರಲ್ಲಿ ನೆನೆಸಬಹುದು. ಈಗ ಫಿಲ್ಟರ್ ನೀರೆಲ್ಲ ಬರುತ್ತಲ್ಲ, ಅದರಲ್ಲೆಲ್ಲ ನೆನೆಸ್ಬಾರ್ದು. ಅದನ್ನು ನೆನೆಸಿದರೆ ಕೂಡ ಅದು ಹಾಳಾಗೋಗುತ್ತೆ. ಸೊ ಹಾಗಾಗಿ ನಾರ್ಮಲ್ ವಾಟರಲ್ಲಿ ನಾವು ನೆನೆಸಿ ಇಡಬೇಕಾಗಿರತ್ತೆ. ಏಳರಿಂದ ಏಳು ಗಂಟೆ ಅಥವಾ ಹನ್ನೆರಡರಿಂದ ಹನ್ನೆರಡು ಗಂಟೆ, ಟ್ವೆಲ್ ಅವರ್ಸು ನಾವು ಅದನ್ನು ನೆನೆಸಿ ಇಡಬೇಕಾಗತ್ತೆ. ಅದಾದ ನಂತರ ನಾವು ಹಾಲು ಮತ್ತು ತುಪ್ಪದಿಂದ ಅದನ್ನು ತೊಳಿಬೇಕಾಗಿರುತ್ತೆ. ಖಂಡಿತವಾಗ್ಲೂ ಹಾಲನ್ನು ಕಾಯಿಸಿ ಯಾವುದೇ ಕಾರಣಕ್ಕೂ ಬಳಸೋದಕ್ಕೆ ಹೋಗಬೇಡಿ. ಹಸಿ ಹಾಲೇನಿರುತ್ತೆ ಅದನ್ನು ನಾವು ಕಾಯಿಸ್ತೇನೆ ಇರುವಂತಹ ಹಾಲು ಮತ್ತು ತುಪ್ಪ ಮಾಡಿರ್ತೀವಲ್ಲ, ಆ ತುಪ್ಪದಿಂದ ಅದನ್ನು ಸ್ವಲ್ಪ ತೊಳಿಬೇಕಾಗಿರುತ್ತೆ. ಅದಾದ ನಂತರ ನಾವು ಮತ್ತೆ ತಣ್ಣೀರಿನಿಂದ ಆ ಮಾಲೆಯನ್ನು ಚೆನ್ನಾಗಿ ತೊಳೆದು ಅದರಲ್ಲಿ ಸ್ವಲ್ಪ ಕೂಡ ನೀರಿನಂಶ ಇಲ್ಲದೆ ಇರೋ ಥರ ಒಂದು ಕಾಟನ್ ಬಟ್ಟೆಯಿಂದ ಅದನ್ನು ನೀಟಾಗಿ ಒರೆಸ್ಬಿಟ್ಟು ನಾವು ಅದನ್ನು ವೇರ್ ಮಾಡಬೇಕಾಗಿರುತ್ತೆ. ಸೊ ಅದಾದ ತೊಳೆದಿದ್ದೆಲ್ಲ ಆದಮೇಲೆ ದೇವ್ರ ಮುಂದೆ ಇಟ್ಟು ಪೂಜೆ ಎಲ್ಲ ಮಾಡ್ತೀವಿ. ಸೊ ಇದು ಒಂದು ಮಂಗಳ ಗ್ರಹಕ್ಕೆ ಅತ್ಯಂತವಾಗಿ ಹತ್ತಿರವಾಗಿರುವಂತಹ ಒಂದು ಕರುಂಗಲಿ ಮಾಲ. ಅದೆರಡಕ್ಕೂ ಕೂಡ ರಿಲೇಷನ್ಶಿಪ್ ಚೆನ್ನಾಗಿದೆ. ಸೊ ಮಂಗಳ ಗ್ರಹದಿಂದ ನಮಗೇನಾದ್ರೂ ಋಣಾತ್ಮಕ ನೆಗೆಟಿವಿಟಿ ಆಗ್ತಾ ಇದೆ ಅಂತಂದರೆ ಅದು ನಮ್ಮಲ್ಲಿ ಪಾಸಿಟಿವ್ ಪಾಸಿಟಿವಿಟಿನ ಕರುಂಗಲಿ ಮಾಲ ತೊಗೊಂಡು ಬರುತ್ತೆ. ಸೊ ಹಾಗಾಗಿ ನಾವು ಈ ಕರುಂಗಲಿ ಮಾಲವನ್ನು ಧರಿಸ್ಕೋಬೋದಾಗಿರುತ್ತೆ. ಕೆಲವೊಂದು ಸಮಯಗಳಲ್ಲಿ ನಾವು ಇದನ್ನು ಬಳಸಬಾರ್ದು. ನಾನ್ ವೆಜ್ ತಿನ್ನುವಾಗ ನಾವು ಈ ಒಂದು ಕರುಂಗಲ ಮಾಲೆಯನ್ನು ತೆಗೆದಿಡಬೇಕಾಗಿತ್ತೆ. ಅದಾದ ನಂತರ ಸ್ನಾನ ಮಾಡುವಾಗ ಮತ್ತು ಅದಾದ ನಂತರ ರಾತ್ರಿ ಮಲಗುವ ಹೊತ್ತಲ್ಲಿ ನಾವು ಇದನ್ನು ತೆಗೆದಿಡಬೇಕಾಗಿರತ್ತೆ. ಊಟದ ಸಮಯ ಇದರಲ್ಲೆಲ್ಲ ನಾವು ಇದನ್ನು ತೆಗಿಬೇಕಾಗಿರುತ್ತೆ. ತುಂಬಾ ಚೆನ್ನಾಗಿ ಹೇಳಿದ್ದಾರೆ ಅಂತಂದರೆ ನಾನ್ ವೆಜ್ ಸಮಯದಲ್ಲಿ ನಾವು ಇದನ್ನು ವೇರ್ ಮಾಡೋ ಹಾಗಿಲ್ಲ, ರಾತ್ರಿ ವೇಳೆಯಲ್ಲಿ ಮಲಗುವಾಗ ನಾವಿದನ್ನು ವೇರ್ ಮಾಡೋ ಹಾಗಿಲ್ಲ ಅಂತ ಹೇಳಿ ಹೇಳಿದ್ದಾರೆ. ಸೊ ಇದು ಏನು ಅಂತಂದರೆ ಶನಿಗ್ರಹದಿಂದ ಯಾವುದಾದ್ರೂ ಸಮಸ್ಯೆಗಳಾಗ್ತಾ ಇದೆ, ಸಾಡೆ ಸಾತ್ ನಡೀತಾ ಇದೆ ಅಥವಾ ಆ ಶನಿಯ ದಯ ನಡೀತಾ ಇದೆ ಅಂತ ಅನ್ನೋ ಸಮಯದಲ್ಲಿ ಇದು ನಮಗೆ ತುಂಬಾ ಉಪಯುಕ್ತ ಆಗುತ್ತೆ. ನಮ್ಮ ಒಂದು ಗ್ರಹಗತಿಗಳೇನಾದರೂ ಕೆಟ್ಟಿತ್ತು, ನೆಗೆಟಿವಿಟಿ ಇತ್ತು, ತುಂಬಾ ನಾವು ಹಣಕಾಸಿನಲ್ಲಿ ಕೂಡ ಏನಾದ್ರೂ ಪ್ರಾಬ್ಲಮ್ ಆಗ್ತಾ ಇದೆ ನಮಗೆ ಅಂತಂದರೆ ಸಾಡೆ ಸಾತ್ ನಡೀತಾ ಇರ್ಬೋದು, ಶನಿಯ ದಯ ನಡೀತಾ ಇರ್ಬೋದು, ಇದರಿಂದ ಆಗ್ತಾ ಇರುತ್ತೆ. ಸೊ ಅದರಿಂದ ಕೂಡ ನಮ್ಮನ್ನು ರಕ್ಷಣೆ ಮಾಡೋದಕ್ಕೆ ಕರುಂಗಲಿ ಮಾಲ ಯೂಸ್ ಆಗುತ್ತೆ. ಸೊ ಈ ಒಂದು ಮಾಲೆಯನ್ನು ಧರಿಸಿದ ಮೇಲೆ ನಾವು ಹೇಗೆ ನಡ್ಕೋಬೇಕು ಅಂತ ಅಂತು ಅಂತ ಅಂದರೆ ನಾವು ಸುಳ್ಳನ್ನು ಹೇಳಬಾರ್ದು. ನಮ್ಮ ಮಾತಿನ ಮೇಲೆ ನಾವು ಹಿಡಿತ ಇಟ್ಟು ಮಾತಾಡಬೇಕಾಗಿರತ್ತೆ. ಯಾವುದೇ ರೀತಿಯ ಸುಳ್ಳುಗಳನ್ನು ಹೇಳಬಾರ್ದಾಗಿರತ್ತೆ. ಯಾರ ಮುಂದೆ ಆದ್ರೂ ನಡ್ಕೋಬೇಕಿದ್ರೂ ಕೂಡ ನಾವು ವಿನಯದಿಂದ ನಡ್ಕೋಬೇಕಾಗಿರತ್ತೆ. ಯಾಕಂದರೆ ಶನಿಗ್ರಹದಲ್ಲೂ ಕೂಡ ಎರಡು ಇರುತ್ತೆ. ಶನಿಯ ದಯ ಅಂದ್ರೇ ಬೇರೆ ಇರುತ್ತೆ, ಸಾಡೆ ಸಾತ್ ಅಂದ್ರೂ ಬೇರೆ ಇರುತ್ತೆ. ಅದೊಂದು ಮೂರು ವಿಧಾನಗಳಲ್ಲಿ ನಮಗೆ ತೋರಿಸ್ತಾ ಬರುತ್ತೆ. ಸಾಡೆ ಸಾತ್ ಅಂದರೆ ಒಂದು ಹನ್ನೆರಡು ವರ್ಷ ನಡೆಯುತ್ತೆ. ಶನಿಯ ದಯ ಅಂತ ಅಂದರೆ ಒಂದು ಮೂರು ವರ್ಷ ಆಗಿರಬಹುದು ಅಥವಾ ಏಳುವರೆ ವರ್ಷಗಳವರೆಗೆ ನಮಗೆ ಏನಾದ್ರೂ ಸಮಸ್ಯೆಗಳು ಬರ್ತಾ ಹೋಗುತ್ತೆ. ಏನು ಸಾಡೆ ಸಾತಲ್ಲಿ ಏನೆಲ್ಲ ಆಗತ್ತೆ ಅಂತಂದರೆ ಮೊದಲನೇ ಬಾರಿಗೆ ನಮಗೆ ಮೊದಲನೇ ಹಂತ ಅಂತ ಹೇಳ್ಬೋದು, ಒಂದು ಆರ್ಥಿಕ ಸಮಸ್ಯೆಯನ್ನು ನಾವು ಎದುರಿಸ್ತಾ ಬರ್ತೀವಿ. ಆರ್ಥಿಕ ಸಮಸ್ಯೆ ಅಂತ ಅಂದರೆ ದುಡ್ಡೇ ಸಿಗಲ್ಲ ಅನ್ನೋ ಥರ ಅಲ್ಲ. ಆರ್ಥಿಕ ಸಮಸ್ಯೆ ಅಂತ ಅಂದರೆ ನಮಗೆ ಏನೇ ದುಡಿದ್ರೂ ಕೂಡ, ನಮ್ಮ ಮನೆಗೆ ಏನೇ ಹಣ ಬಂದರೂ ಕೂಡ ಅದು ನಮಗೆ ಖರ್ಚಾಗ್ತಾ ಹೋಗ್ತಾ ಇರುತ್ತೆ. ಅದು ಕೂಡ ಸಾಡೆ ಸಾತಲ್ಲಿ ಒಂದು ಮೊದಲನೇ ಹಂತ ಹೇಳಬಹುದು. ಅದಾದ ನಂತರ ನಮಗೆ ಬಂದಿರೋ ಹಣ ನಮ್ಮ ಹತ್ರ ನಿಂತ ಇಲ್ಲ, ಮನೆಯಲ್ಲಿ ಕಲಹಗಳು ಶುರುವಾಗೇ ಆಗತ್ತೆ, ಸಂಬಂಧಗಳಲ್ಲಿ ಬಿರಕು ಬಿರುಕುಗಳು ಉಂಟಾಗೇ ಆಗತ್ತೆ. ಸೊ ಮನೆಯವ್ರ ಜೊತೆ ಯಾವಾಗಲೂ ಜಗಳ ಕಿರಿಕಿರಿ ಆಗ್ತಾ ಇರುತ್ತೆ. ಇದು ಎರಡನೇ ಒಂದು ಹಂತ ಆಗಿರುತ್ತೆ. ಮೂರನೇ ಹಂತದಲ್ಲಿ ನಾವು ಶೈಕ್ಷಣಿಕವಾಗಿರಬಹುದು, ಆರ್ಥಿಕವಾಗಿರಬಹುದು ಅಥವಾ ಬಿಸ್ನೆಸ್ ಆಗಿರಬಹುದು, ನಮ್ಮ ಒಂದು ಕಾರ್ಯಗಳು ಯಾವುದೇ ಕಾರಣಕ್ಕೂ ಕೂಡ ಫಲಿಸೋದಿಲ್ಲ. ನಾವು ಏನೇ ಇನ್ವೆಸ್ಟ್ಮೆಂಟ್ ಮಾಡಿದ್ರೂ ಕೂಡ ಪ್ರಾಫಿಟ್ ಅನ್ನೋದು ನಮಗೆ ಬರ್ತಾ ಇರೋದಿಲ್ಲ. ಇದು ಕೂಡ ಶನಿ ದೇಯ ಮತ್ತು ಸಾಡೆ ಸಾತಲ್ಲಿ ಎರಡರಲ್ಲೂ ಕೂಡ ಆಗ್ಬಿಡುತ್ತೆ. ಸೊ ಈ ಒಂದು ಸಂದರ್ಭಗಳನ್ನು ನಾವು ಅನುಸರಿ ನಮ್ಮ ಒಂದು ಜೀವನದಲ್ಲಿ ಬರ್ತಾ ಇದೆ ಅಂತ ಅಂದರೆ ನಾವು ಅನುಸರಿಸಬೇಕಾಗಿರೋದು ಒಂದು ಕರುಂಗಲಿ ಮಾಲೆಯನ್ನು ಧರಿಸಿದ್ರೆ ನಮ್ಮ ಒಂದು ನೆಗೆಟಿವಿಟಿ ಸ್ವಲ್ಪ ಮಟ್ಟಿಗೆ ದೂರವಾಗುತ್ತೆ. ಸಾಡೆ ಸಾತನ್ನು ನಾವು ಅಷ್ಟು ಸುಲಭವಾಗಿ ಯಾವುದರಿಂದನೂ ತಪ್ಪಿಸೋದಕ್ಕಾಗೋದಿಲ್ಲ. ಇದು ಒಂದು ಶನಿಯ ಒಂದು ಗ್ರಹ ಒಂದು ಗ್ರಹದಿಂದ ಗ್ರಹಕ್ಕೆ ಚಲಿಸುವಾಗ ಮೂರು ರಾಶಿಗಳ ಮೇಲೆ ಪರಿಣಾಮವನ್ನು ಬೀರುತ್ತೆ. ಒಂದು ನಮ್ಮ ಜನ್ಮ ರಾಶಿ ಆಗಿರಬಹುದು, ಮತ್ತು ಒಂದು ಚಂದ್ರನ ರಾಶಿ ಆಗಿರಬಹುದು, ಮತ್ತು ನಮ್ಮ ಒಂದು ರಾಶಿ ಏನಿರುತ್ತೆ ಅದ್ರ ಮೇಲೆ ಪ್ರಭಾವನ ಬೀರಿ ನಮಗೆ ಶನಿಯ ಒಂದು ದೇಯ ಮತ್ತು ಸಾಡೆ ಸಾತು ಶುರುವಾಗೋದು. ಸೊ ಅದರಿಂದ ನಾವು ಸ್ವಲ್ಪ ಮಟ್ಟಿಗೆ ಪಾರ ಪಾರಾಗೋದಕ್ಕಾದರೂ ಕೂಡ ಈ ಒಂದು ಕರುಂಗಲಿ ಮಾಲ ನಮಗೆ ಉಪಯುಕ್ತ ಆಗುತ್ತೆ. ಸೊ ನೀವು ಯಾರೆಲ್ಲ ಇದನ್ನು ಬಳಸಬೇಕು ಅಂತ ಅಂದ್ಕೊಂಡಿದ್ದೀರಾ, ಮನೆಯಲ್ಲಿ ಒಂದು ಇಟ್ಕೊಂಡ್ರೆ ಗಂಡ ಹೆಂಡತಿ ಮಕ್ಕಳು ಇದನ್ನು ಬಳಸ್ಕೋಬೋದಾಗಿರುತ್ತೆ. ಗಮನ ಇರಬೇಕು, ಮನೆಯಲ್ಲಿ ಆರು ವರ್ಷಕ್ಕಿಂತ ಕೆಳಗಡೆ ಇರೋ ಮಕ್ಕಳಿಗೆ ಇದನ್ನು ಧರಿಸಬಾರ್ದು. ಅದಾದ ನಂತರ ನಾವು ಬಸ್ರಿ ಹೆಂಗಸ್ರು ಏನಿರ್ತಾರೆ ಪ್ರೆಗ್ನೆಂಟ್ ಲೇಡೀಸ್, ಅವರಿಗೆ ಇದನ್ನು ಧರಿಸೋದಕ್ಕೆ ಹೇಳಬಾರ್ದು. ಮನೆಯಲ್ಲಿ ಇರೋರು ಒಂದನ್ನು ಸ್ವಲ್ಪ ಜನ, ಒಂದು ಗಂಡ ಹೆಂಡತಿ ಮಕ್ಕಳು ಇದನ್ನು ವೇರ್ ಮಾಡ್ಬೋದಾಗಿರುತ್ತೆ. ಕೆಲವೊಂದು ಕಟ್ಟುನಿಟ್ಟುಗಳಿರುತ್ತಲ್ವ, ಸೊ ಅದನ್ನು ಕೂಡ ಹೇಳಿದ್ದೀನಿ ಯಾವ ಟೈಮಲ್ಲಿ ಯೂಸ್ ಮಾಡಬಾರ್ದು ಅಂತ ಹೇಳಿ. ಅದನ್ನೆಲ್ಲ ನೀವು ಗಮನದಲ್ಲಿಟ್ಕೊಂಡು ಕರುಂಗಲಿ ಮಾಲೆಯನ್ನು ನಾವು ಧರಿಸ್ಕೋಬೇಕಾಗಿರುತ್ತೆ. ಇದು ಒಂದು ಮರದಿಂದ ಮಾಡಿರ್ತಾರೆ, ಮರದಿಂದ ಮಾಡಿರುವಂತಹ ಮಣಿಗಳು. ಇದನ್ನು ರಕ್ಷಣೆ ಮಾಡಿ ಇಟ್ಕೊಳ್ಳೋದು ಕೂಡ ಅಷ್ಟೇ ಒಂದು ಪ್ರಮುಖವಾಗಿರುತ್ತೆ. ಹಾಗೆ ಈ ಒಂದು ಮಾಲೆಗಳು ಮರದಿಂದನೇ ಮಾಡಿರ್ತಾರೆ. ಇದರಲ್ಲಿ ಒಂದು ನೂರ ಎಂಟು ಮಣಿಗಳಿರುತ್ತೆ. ಇದನ್ನು ನಾವು ಯಾವಾಗಲಾದರೂ ಕೂಡ ಪ್ರಾರ್ಥನೆ ಮಾಡುವಾಗ, ದೇವರ ಧ್ಯಾನ ಮಾಡುವಾಗ ಇದನ್ನು ನಾವು ಬಳಸ್ಕೋಬೇಕಾಗಿರುತ್ತೆ. ನಂತರ ನೀವು ಕೆಲವೊಂದು ಸಮಯಗಳಲ್ಲಿ ಇದನ್ನು ತೆಗೆದು ದೇವ್ರ ಮನೆಯಲ್ಲಿ ಇಡ್ಬೋದಾಗಿರುತ್ತೆ. ಇದಿಷ್ಟು ಕರುಂಗಲಿ ಮಾಲೆಯ ಒಂದು ಕೆಲವೊಂದಷ್ಟು ನಾನು ತಿಳ್ಕೊಂಡಿರುವಂತಹ ವಿಚಾರಗಳನ್ನು ನಿಮಗೆ ಹೇಳಿದ್ದೀನಿ. ಸೊ ಇದರಲ್ಲಿ ಶನಿಯ ಸಾಡೆ ಸಾತ್ ಮತ್ತು ಶನಿ ದೇಯ ಕೂಡ ಹೇಳಿದ್ದೀನಿ. ಇದರಿಂದ ನಿಮಗೆ ಯೂಸ್ ಆಗಿರುತ್ತೆ, ಗೊತ್ತಾಗಿರುತ್ತೆ. ಶನಿ ಸಾಡೆ ಸಾತಿಂದ ನಾವು ಪರಿಪೂರ್ಣವಾಗಿ ಬಚಾವಾಗೋದಕ್ಕಾಗೋದಿಲ್ಲ ಅಂತಂದರೂ ಕೂಡ ಕೆಲವೊಂದಷ್ಟು ಮ ಒಂದರಷ್ಟರ ಮಟ್ಟಿಗೆ ನಾವು ಕರುಂಗಲಿ ಮಾಲೆಯಿಂದ ನಾವು ಸ್ವಲ್ಪ ಬಚಾವಾಗಬಹುದು. ನಮ್ಮ ಒಂದು ಜೀವನದಲ್ಲಿ ಆಗಿರುವಂತಹ ಆಗುವಂತಹ ಕೆಲವೊಂದು ಕೆಟ್ಟ ಕೆಟ್ಟ ಸನ್ನಿವೇಶಗಳಿಂದ ನಾವು ಪಾರಾಗಬಹುದಾಗಿರುತ್ತೆ. ಕರುಂಗಲಿ ಮಾಲೆ ಎಲ್ರಿಗೂ ಕೂಡ ಒಳ್ಳೇದು ಮಾಡತ್ತೆ ಅಂತ ಹೇಳಿ ನಾನು ಕೂಡ ನಂಬಿದ್ದೀನಿ. ಸೊ ಇದನ್ನು ಬಳಸೋರು ನಾನು ಹೇಳಿರುವಂತಹ ವಿಚಾರಗಳನ್ನು ಗಮನದಲ್ಲಿಟ್ಟುಕೊಂಡು ಬಳಸಿ. ಹಾಗೆ ಯಾವ ರೀತಿ ಮೊದಲನೇ ಬಾರಿಗೆ ಬಳಸಬೇಕು ಅನ್ನೋದು ಕೂಡ ಹೇಳಿದ್ದೀನಿ. ಸೊ ಹಾಗೆ ನೀವು ಬಳಸ್ಕೋಬಹುದು. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.